ಜಿಲ್ಲಾ ಉಸ್ತುವಾರಿ ಸಚಿವ ಮಿನಿಸ್ಟರ್ ಪಿಕೆ ಲೂಟಿಗಾರ ಪಿಕೆ ಮತ್ತು ಇವತ್ತು ಏನು ನೀನು ಫೇಸ್ಬುಕ್ ಅಲ್ಲಿ ಪೋಸ್ಟ್ ಬಿಟ್ಟಿದ್ಯಾ ಅದ್ರ ಬಗ್ಗೆ ಈ ವಿಡಿಯೋ ಮಾಡ್ತಾ ಇರೋದು ಸ್ಪೆಷಲ್ ಇವತ್ತು ನಮ್ಮ ರಾಜ್ಯಾಧ್ಯಕ್ಷರು ಬರ್ತಾ ಇದ್ದಾರೆ ಅಂದ್ರೆ ನಿನಗೆ ಎಷ್ಟು ಭಯ ನಾನು ನಮ್ಮ ರಾಜ್ಯಾಧ್ಯಕ್ಷರಿಗೆ ಧನ್ಯವಾದಗಳು ಹೇಳಕ್ ಬಯಸ್ತಾ ಇದ್ದೀನಿ ತಾವು ನಮ್ಮ ಕ್ಷೇತ್ರಕ್ಕೆ ಬಂದಿದ್ರಿ ವಿಜೇಂದ್ರ ಸಾಹೇಬ್ರೆ ತಮಗೆ ಕೋಟಿ ಕೋಟಿ ಧನ್ಯವಾದಗಳು ಇವತ್ತು ನಮ್ಮ ಕ್ಷೇತ್ರ ಕಡೆ ಗಮನ ಕೊಟ್ಟಿದ್ದಕ್ಕೆ ಎರಡನೇ ವಿಷಯ ಮಿನಿಸ್ಟರ್ ಪಿ ಕೆ ಏನು ಇವತ್ತು ಫೇಸ್ಬುಕ್ ಅಲ್ಲಿ ಪೋಸ್ಟ್ ಬಿಟ್ಬಿಟ್ರೆ ನಿನ್ನ ಹಿಂದೆ ನಾವು ಆ ನಿನ್ನ ಹಗರಣಗಳು ತೆಗೆದು ಬಿಟ್ಟು ಬಿಡ್ತೀವಿ ಅಂತ ಹೇಳಿ ಏನನ್ನ ಕಲ್ಪನೆ ಇದ್ರೆ ತೆಗೆದು ಬಿಡಪ್ಪ ಯಾಕಂದ್ರ ನೀನು ಮಾಡ್ತಾ ಇರುವ ಹಗರಣ ಹತ್ರ ಟೋಟಲಿ ಎಲ್ಲಾ ಲೆಕ್ಚರ್ ರೆಡಿ ಆಗ್ತಾ ಇದೆ ಪಿನ್ ಟು ಪಿನ್ ಏನೇನ್ ಹಗರಣ ಮಾಡ್ತಾ ಇದ್ದಿ ಆರ್ ಡಿ ಪಿ ಆರ್ ಐ ಟಿ ಬಿ ಟಿ ಅಂಡ್ ಜಿಲ್ಲಾದಲ್ಲಿ ಉಸ್ತುವಾರಿ ಅಂಡರ್ ಏನೇನ್ ಬರ್ತಾ ಇದೆ ಮತ್ತು ಕರ್ನಾಟಕ ರಾಜ್ಯದಲ್ಲಿ ನೀ ಏನೇನು ನುಡಿ ಮಾಡ್ತಾ ಇದ್ದೀವಿ ಏನೇನಿಲ್ಲ ಪ್ರತಿ ಒಂದು ಪಿನ್ ಟು ಪೆನ್ ನಾವೆಲ್ಲ ಲೆಕ್ಚರ್ ರೆಡಿ ಮಾಡ್ತಾ ಇದ್ದೀವಿ ನಿನ್ ಕಿವಿ ಮಾತು ಹೇಳಕ್ ಬಯಸ್ತಾ ಇದ್ದೀನಿ ಮಿನಿಸ್ಟರ್ ಪಿ ಕೆ ಇವೆಲ್ಲ ಹಗರಣಗಳನ್ನು ಇಲ್ಲೇ ನಿಂದ್ರಿಸಿ ಬಿಡು ನಿನಗೆ ಸೈನ ಮುಂದೆ ಸ್ವಲ್ಪ ಪ್ರಾಬ್ಲಮ್ ಕಮ್ಮಾಗ್ಬೋದು ನೀನು ಇದೇ ತರ ಇನ್ನ ಯಾರು ಏನು ಕೇಳಲ್ಲ ಅಂತೇಳಿ ಹೆಚ್ಚಿಗೆ ಮಾಡಿಬಿಟ್ರೆ ಅದು ಪಾಪದ ಕೂಡ ಇನ್ನೂ ಹೆಚ್ಚಾಗುತ್ತೆ ಹೊರತು ಕಮ್ಮಾಗಲ್ಲ ನಿನಗೆ ಪ್ರಾಬ್ಲಮ್ ಇನ್ನೂ ಹೆಚ್ಚಿಗೆ ಆಗುದೇ ನೂರು ನೂರು ಸತ್ಯ ಮತ್ತೆ ನಿನ್ನ ಫಾಲೋವರ್ಸ್ನು ಹೇಳಕ್ ಇಷ್ಟಪಡ್ತೀನಿ ಏನೇನು ಪ್ರಿಯಾಂಕ್ ನನ್ನ ಹಿಂದೆ ಬಿಟ್ಬಿಟ್ರೆ ಯಾರು ಮಾಡಲ್ಲ ಮಾಡಿಲ್ಲ ಭ್ರಮೆಗಳು ತೆಗೆದು ಬಿಡ್ರಿ ಇವೆಲ್ಲ ಏನಾಗೋದಿಲ್ಲ ನಿಮ್ಗುನು ಇವನು ಪ್ರಾಬ್ಲಮ್ದಾಗ ಹಾಕುವನು ನೂರುಕ್ಕೆ ನೂರು ಸತ್ಯ ಇವತ್ತು ಕರಿಗೆ ಹೇಳಿ ನೀವು ಏನು ಕುಳ್ದೆಡದ ಏನಾಗಲ್ಲ ನಾಳೆ ದಿವಸ ಕಾನೂನು ನಿಮ್ಗೂನು ಅಷ್ಟೇ ಕರಿಗೆಗು ಅಷ್ಟೇ ಎಲ್ಲರಿಗೂ ಅಷ್ಟೇ ಕಾನೂನು ಮುಂದೆ ಯಾರು ದೊಡ್ಡವರಲ್ಲ ನೀವು ಏನೋ ಕಾನೂನು ಭೈರವವಾಗಿ ಕೆಲಸ ಮಾಡಿದ್ರೆ ಅದನ್ನು ಕಾನೂನು ಒಪ್ಪೋದಿಲ್ಲ ನೀವು ಏನೇನು ಅಗರಣ ಮಾಡ್ತಾ ಇದ್ದೀರಿ ಪ್ರತಿಯೊಂದು ಪಿಂಟು ಪಿನ್ ಇಲ್ಲಿ ಲೆಕ್ಕ ಪತ್ರ ರೆಡಿ ಆಗ್ತಾ ಇದೆ ಒಂದೆದ್ದು ಎರಡನೇದ್ದು ನೀವು ಏನು ಇವತ್ತು ಪೋಸ್ಟ್ ಬಿಟ್ಟಿದ್ರಿ ಏನು ಮಣಿಕಂಠರಾಟೊಳಗೆ ಪೋಸ್ಟ್ ಬಿಟ್ಬಿಟ್ರಿ ಆಯ್ತಲ್ಲ ನಮ್ ಹಿಂದ್ ಬೀಳೋದು ಬಿಟ್ಬಿಡ್ತಾನಂತ ಹೇಳಿದ್ರೆ ಅದು ಭ್ರಮೆ ತೆಗೆದು ಬಿಡ್ರಿ ಮೂರನೇದ್ದು ಏನು ನನ್ನ ಮೇಲೆ ಫೇಕ್ ಕೇಸ್ ಮಾಡ್ತಾ ಇದ್ದೀರಿ ಪೊಲೀಸ್ ಅಧಿಕಾರಿಗಳೇ ನಾನು ಎಲ್ಲ ಪೊಲೀಸ್ ಹೇಳಕ್ ಬಯಸೋದಿಲ್ಲ ಕೆಲವು ಲಂಚ ತಗುವ ಪೊಲೀಸ್ ಅಧಿಕಾರಿಗಳಿಗೆ ನಿಮ್ಗೆ ಎಚ್ಚರಿಕೆ ನೀಡ್ತಾ ಇದ್ದೀನಿ ನೀವು ಏನ್ರಿ ಜಿಲ್ಲಾ ಉಸ್ತುವಾರಿ ಸಚಿವರ ಮಾತು ಕೇಳಿ ನಮ್ಗೆ ಯಾರು ಕೇಳೋರಿಲ್ಲ ಮಾಡೋಲ್ಲ ಅಂತ ಹೇಳಿಬಿಟ್ರೆ ಇದು ಭ್ರಮೆ ತೆಗೆದು ಬಿಡ್ರಿ ಪ್ರತಿ ಒಂದು ನಿಮ್ಮ ಪ್ರಾಪರ್ಟಿ ನಿಮ್ಮ ಮನೆಯವ್ರ ಪ್ರಾಪರ್ಟಿ ನಿಮ್ಮ ಅಣ್ಣ ತಮ್ಮ ಪ್ರಾಪರ್ಟಿ ಎಲ್ಲಾ ಲೆಕ್ಕಪತ್ರ ನಮ್ಮಲ್ಲಿ ಬರ್ತಾ ಇದೆ ನೀವು ಏನ್ರಿ ಯಾರು ಕೇಳೋರಿಲ್ಲ ಮಾಡಿಲ್ಲ ಅಂತ ಹೇಳಿಬಿಟ್ರಿ ನಾಳೆ ದಿವಸ ನೀವು ಆಯುಷಾರಾಮ್ ಇರ್ತೀರಿ ಅಂತ ಹೇಳಿ ನಿಮ್ ಕಲ್ಪನೆ ಇದ್ರೆ ತೆಗ್ದು ಬಿಡ್ರಿ ನಾನ್ ಬಿಡೋನ್ ಮಗನಲ್ಲ ನನಗೆ ಯಾರು ಹಿಂದ್ ಬಿಡ್ತಿರಿ ಯಾರು ಸುಳ್ಳು ಕೇಳಸ್ ಹಾಕ್ತಿರಿ ಅವ್ರಿಗೂ ನಾನು ಕಣೆತ್ತರಾಗ ರಿಯಲ್ ಇದ್ರೆ ನೀವು ಕೇಸ್ ಹಾಕಿರಿ ತನಿಖೆ ಮಾಡ್ರಿ ಅದಕ್ಕೆ ನಾನು ಸಹಕರಿಸ್ತೀನಿ ಹೊರತು ಸುಳ್ಳು ಸುಳ್ಳು ಕೇಸ್ ಹಾಕಿಬಿಟ್ರೆ ನಾನು ಬಿಡೋನಲ್ಲ ಐಜಿ ಇರ್ಲಿ ಎಸ್ ಪಿ ಇರ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ ಇರ್ಲಿ ಡಿ ಎಸ್ ಪಿ ಇರ್ಲಿ ಈ ಲೆವೆಲ್ ಮಂದಿ ಯಾರ್ಯಾರು ನಾನು ಹೇಳ್ತಾ ಇರೋದು ಗೊತ್ತಾಗ್ತಿರಬಹುದು ಬಹುಶಃ ನೀವು ಏನ್ರಿ ಎಲ್ಲ ಪಿ ಕೆನ ಮಾತು ಕೇಳಿ ಆರ್ ಕೆನ ಮಾತು ಕೇಳಿ ಏನ್ ಕುಣದೇ ನಾಳೆ ದಿವಸ ಕೋರ್ಟ್ ನಿಮ್ಮ ಕುಣಿದ ಆಡಿಸ್ತದ ಇದು ನಿಮ್ಗೆ ಎಚ್ಚರಿಕೆ ನೀಡ್ತಾ ಇದ್ದೀನಿ ಮತ್ತು ಮೂರನೇ ವಿಷಯ ಪಿ ಕೆ ಏನು ನೀನು ಗುಂಡಗಳಿಂದ ಈ ಪುಡಾರಿ ರೌಡಿಗಳಿಂದ ನೀನು ನನಗೆ ಬೆದರಿಕೆ ಮಾಡಿಸ್ತಾ ಇದೆಯಲ್ಲ ಇಂತ ಪುಡಾರಿ ರೌಡಿಗಳು ಇಂಥ ಗುಂಡಗಳ ಮ್ಯಾನುಫ್ಯಾಕ್ಚರ್ ಮಷೀನರಿ ನನ್ನ ಹತ್ರ ಇದೆ ನೀ ಏನು ಇವೆಲ್ಲ ಹೆದರಿಸಿ ಬಿಟ್ರೆ ಇವನು ಏನು ನಮ್ ಸರೆಂಡರ್ ಆಗ್ತಾರೆ ಅಂತ ಹೇಳಿ ಹೇಳಿದ್ರೆ ಭ್ರಮೆ ಇದ್ರೆ ಬಿಡಪ್ಪ ಒಂದು ನಿನ್ನ ಪೊಲೀಸ್ ಸುಳ್ಳು ಕೇಸಿಂದ ನಾನು ಹಿಂಸರವನಲ್ಲ ಎರಡ್ನೇದ್ದು ನಿನ್ನ ಈ ಗೂಡು ಬೆದರಿಕೆ ಗುಂಡಗಳಿಂದ ನಾನು ಹಿಂಸರೇನಲ್ಲ ಮೂರನೇದ್ದು ನೀನು ಏನು ನನಗೆ ಪದೇ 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 ಏನು ಈ ಪೋಸ್ಟ್ಗಳು ಬಿಟ್ರೆ ಈ ಪೋಸ್ಟ್ಗಳು ನನ್ನ ಮರ್ಯಾದ ಅಂತ ಹೇಳಿ ನೀನು ಅದು ನಿನ್ನ ಭ್ರಮೆದಾಗಿದ್ರೆ ಅದನ್ನು ತೆಗೆದು ಬಿಡು ನಿನ್ನ ಏನು ನನ್ನ ಮೇಲೆ ಸುಳ್ಳು ಆರೋಪ ಹಾಕಿದ್ರೆ ಜನರು ಯಾರಿದಕ್ಕೂ ಒಪ್ಪೋದಿಲ್ಲ ಮತ್ತೊಂದು ವಿಷಯ ಹೇಳಕ್ ಇಷ್ಟಪಡ್ತೀನಿ ಇವೆಲ್ಲ ಹಗರಣ ಮಾಡಿದ್ದು ಇಲ್ಲಿಗೆ ನಿನ್ಸಿ ಬಿಡು ನಿನ್ಗು ಮುಂದೆ ಕಷ್ಟ ಕಮ್ಮಾಗುತ್ತೆ ಮತ್ತು ನಾವು ಯಾವುದೇ ಕಾರಣಕ್ಕ ನೀನು ಏನೇನು ಹಗರಣ ಮಾಡ್ತಾ ಇದ್ದೀವಿ ಬಿಡೋಣಲ್ಲ ಮತ್ತೊಮ್ಮೆ ಮಗದೊಮ್ಮೆ ಈ ನಿನ್ನ ಮೂರು ಗ್ರೂಪ್ ಏನಿದೆ ಗುಂಡಾ ಗ್ರೂಪ್ ಲಂಚ ತಗೋ ಪೊಲೀಸ್ ಗ್ರೂಪ್ ಮತ್ತು ನಿನ್ನ ಬಗೆಟ್ಟಿರುವ ಚಮಚ ಗ್ರೂಪ್ ಅಂಡ್ ನಿನ್ನ ಸೋಷಿಯಲ್ ಮೀಡಿಯಾ ಗ್ರೂಪ್ ಇವೆಲ್ಲರಿಗೂ ಎಚ್ಚರಿಕೆ ನೀಡ್ತಾ ಇದ್ದೀನಿ ನಿಮ್ಗೆ ಯಾವ ಅಂತ ನಾನು ಸರಿಯೋಣಲ್ಲ ನಿಮ್ಮ ಈ ಒಂದು ದಮಕಿಗಳಿಂದ ನಾನು ಬಂದು ಬೇರೆಯವರು ಸರೆಂಡರ್ ಆಗ ನಾನು ಆಳ್ದವನಲ್ಲ ಇತಿಹಾಸ ಕೇಳಿಕೊಂಡು ತಿಳ್ಕೊಂಡು ನನ್ನ ಬಗ್ಗೆ ತಿಳ್ಕೊ ನಾನು ಏನಿದ್ದೀನಿ ಅಂತ ತಿಳ್ಕೊ ನಿಮ್ಮ ತಂದೆ ಪೂಜಾ ತಂದೆಯವರು ಮೂವತ್ತೈದು ವರ್ಷ ಗುರ್ಮೆಡ್ಕಲ್ ಮತ ಕ್ಷೇತ್ರದಲ್ಲಿ ಆಳಿದವನು ಅದೇ ಕ್ಷೇತ್ರದವನು ನಾನು ಆ ಕ್ಷೇತ್ರದಾಗ ಹೋಗಿ ನಿಮ್ ತಂದೆಯವರ ಚೇಲ ಚಂಚೆಗಳಿಗೆ ಹೋಗಿ ಕೇಳು ಮಣಿಕಂಠ ರಾಠೋಡ್ ಏನದನ್ನ ಕೇಳಿಕೊಂಡು ನಂತರ ಆ ಒಂದು ಪ್ರಯತ್ನಗಳು ಮಾಡುವ ಪಿಕೆ ಜಿಲ್ಲಾ ಉಸ್ತುವಾರಿ ಸಚಿವ ಮಿನಿಸ್ಟರ್ ಪಿಕೆ ಲೂಟಿಗಾರ ಪಿಕೆ ಮತ್ತು ಇವತ್ತು ಏನು ನೀನು ಫೇಸ್ಬುಕ್ ಅಲ್ಲಿ ಪೋಸ್ಟ್ ಬಿಟ್ಟಿದ್ಯಾ ಅದ್ರ ಬಗ್ಗೆ ಈ ವಿಡಿಯೋ ಮಾಡ್ತಾ ಇರೋದು ಸ್ಪೆಷಲ್ ಇವತ್ತು ನಮ್ಮ ರಾಜ್ಯಾಧ್ಯಕ್ಷರು ಬರ್ತಾ ಇದ್ದಾರೆ ಅಂದ್ರೆ ನಿನಗೆ ಇಷ್ಟು ಭಯ ನಾನು ನಮ್ಮ ರಾಜ್ಯಾಧ್ಯಕ್ಷರಿಗೆ ಧನ್ಯವಾದಗಳು ಹೇಳಕ್ ಬಯಸ್ತಾ ಇದ್ದೀನಿ ತಾವು ನಮ್ಮ ಕ್ಷೇತ್ರಕ್ಕೆ ಬಂದಿದ್ರಿ ವಿಜೇಂದ್ರ ಸಾಹೇಬ್ರೆ ತಮಗೆ ಕೋಟಿ ಕೋಟಿ ಧನ್ಯವಾದಗಳು ಇವತ್ತು ನಮ್ಮ ಕ್ಷೇತ್ರ ಕಡೆ ಗಮನ ಕೊಟ್ಟಿದ್ದಕ್ಕೆ ಎರಡನೇ ವಿಷಯ ಮಿನಿಸ್ಟರ್ ಪಿ ಕೆ ಏನು ಇವತ್ತು ಫೇಸ್ಬುಕ್ ಅಲ್ಲಿ ಪೋಸ್ಟ್ ಬಿಟ್ಬಿಟ್ರೆ ನಿನ್ನ ಹಿಂದೆ ನಾವು ಆ ನಿನ್ನ ಹಗರಣಗಳು ತೆಗೆದು ಬಿಟ್ಟು ಬಿಡ್ತೀವಿ ಅಂತ ಹೇಳಿ ನನ್ನ ಕಲ್ಪನೆ ಇದ್ರೆ ತೆಗೆದು ಬಿಡಪ್ಪ ಯಾಕಂದ್ರ ನೀನು ಮಾಡ್ತಾ ಇರುವ ಹಗರಣ ಟೋಟಲಿ ಎಲ್ಲಾ ಲೆಕ್ಚರ್ ರೆಡಿ ಆಗ್ತಾ ಇದೆ ಪಿನ್ ಟು ಪಿನ್ ಏನೇನೆ ಹಗರಣ ಮಾಡ್ತಾ ಇದ್ದಿ ಆರ್ ಡಿ ಪಿ ಆರ್ ಐ ಟಿ ಬಿ ಟಿ ಅಂಡ್ ಜಿಲ್ಲಾದಲ್ಲಿ ಉಸ್ತುವಾರಿ ಅಂಡರ್ ಏನೇನ್ ಬರ್ತಾ ಇದೆ ಮತ್ತು ಕರ್ನಾಟಕ ರಾಜ್ಯದಲ್ಲಿ ನೀ ಏನೇನು ಲೂಟಿ ಮಾಡ್ತಾ ಇದ್ದೀವಿ ಏನೇನಿಲ್ಲ ಪ್ರತಿ ಒಂದು ಪಿನ್ ಟು ಪೆನ್ ನಾವೆಲ್ಲ ಲೆಕ್ಜ್ ರೆಡಿ ಮಾಡ್ತಾ ಇದ್ದೀವಿ ನಿನ್ ಕಿವಿ ಮಾತು ಹೇಳಕ್ ಬಯಸ್ತಾ ಇದ್ದೀನಿ ಮಿನಿಸ್ಟರ್ ಪಿ ಕೆ ಇವೆಲ್ಲ ಹಗರಣಗಳನ್ನು ಇಲ್ಲೇ ನಿಂದ್ರಿಸಿ ಬಿಡು ನಿನಗೆ ಸೈನ ಮುಂದೆ ಸ್ವಲ್ಪ ಪ್ರಾಬ್ಲಮ್ ಕಮ್ಮಾಗಬಹುದು ನೀವು ಇದೇ ತರ ಇನ್ನ ಯಾರು ಏನ್ ಕೇಳಲ್ಲ ಅಂತೇಳಿ ಹೆಚ್ಚಿಗೆ ಮಾಡಿಬಿಟ್ರೆ ಅದು ಪಾಪದ ಕೂಡ ಇನ್ನೂ ಹೆಚ್ಚಾಗುತ್ತೆ ಹೊರತು ಆಗಲ್ಲ ನಿನ್ಗೆ ಪ್ರಾಬ್ಲಮ್ ಇನ್ನೂ ಹೆಚ್ಚಿಗೆ ಆಗುವುದೇ ನೂರು ನೂರು ಸತ್ಯ ಮತ್ತು ನಿನ್ನ ಫಾಲೋವರ್ಸ್ನು ಹೇಳಕ್ ಇಷ್ಟಪಡ್ತೀನಿ ಏನು ಪ್ರಿಯಾಂಕರಿಗೆ ನನ್ನ ಹಿಂದೆ ಬಿಟ್ಬಿಟ್ರೆ ಯಾರು ಕೇಳೋರಿಲ್ಲ ಮಾಡಿಲ್ಲ ಇವೆಲ್ಲ ಭ್ರಮೆಗಳು ತೆಗೆದು ಬಿಟ್ರೆ ಇವೆಲ್ಲ ಏನಾಗೋದಿಲ್ಲ ನಿಮ್ಗು ಇವನು ಪ್ರಾಬ್ಲಮ್ದಾಗ ಹಾಕುವನು ನೂರಕ್ಕ ನೂರು ಸತ್ಯ ಇವತ್ತು ಕರೆಗೆ ಅಧಿಕಾರದ ಗಾರ ಅಂತ ಹೇಳಿ ನೀವೇನು ಕೂಡ ಏನಾಗಲ್ಲ ನಾಳೆ ದಿವಸ ಕಾನೂನು ನಿಮ್ಗುನು ಅಷ್ಟೇ ಕರಿಗೆಗು ಅಷ್ಟೇ ಎಲ್ಲರಿಗೂ ಅಷ್ಟೇ ಕಾನೂನು ಮುಂದೆ ಯಾರು ದೊಡ್ಡವರಲ್ಲ ನೀವು ಏನೋ ಕಾನೂನು ಭೈರವವಾಗಿ ಕೆಲಸ ಮಾಡಿದ್ರೆ ಅದನ್ನು ಕಾನೂನು ಒಪ್ಪೋದಿಲ್ಲ ನೀವು ಏನೇನು ಹಗರಣ ಮಾಡ್ತಾ ಇದ್ದೀರಿ ಪ್ರತಿಯೊಂದು ಪಿಂಟು ಪಿನ್ ಇಲ್ಲಿ ಲೆಕ್ಕ ಪತ್ರ ರೆಡಿ ಆಗ್ತಾ ಇದೆ ಒಂದೆದ್ದು ಎರಡನೇದ್ದು ನೀವು ಏನು ಇವತ್ತು ಪೋಸ್ಟ್ ಬಿಟ್ಟಿದ್ರಿ ಏನು ಅಡ್ಡೋಡಿಗೆ ಪೋಸ್ಟ್ ಬಿಟ್ಬಿಟ್ರಿ ಆಯ್ತಲ್ಲ ನಮ್ ಹಿಂದ್ ಬಿಡದು ಬಿಟ್ಬಿಡ್ತಾನೆ ಅಂತ ಹೇಳಿದ್ರೆ ಅದು ಭ್ರಮೆ ತೆಗೆದು ಬಿಡ್ರಿ ಮೂರನೇದ್ದು ಏನು ನನ್ನ ಮೇಲೆ ಫೇಕ್ ಕೇಸ್ ಮಾಡ್ತಾ ಇದ್ದೀರಿ ಪೊಲೀಸ್ ಅಧಿಕಾರಿಗಳೇ ನಾನು ಎಲ್ಲ ಪೊಲೀಸ್ ಹೇಳಕ್ ಬಯಸೋದಿಲ್ಲ ಕೆಲವು ಲಂಚ ತಗುವ ಪೊಲೀಸ್ ಅಧಿಕಾರಿಗಳಿಗೆ ನಿಮ್ಗೆ ಎಚ್ಚರಿಕೆ ನೀಡ್ತಾ ಇದ್ದೀನಿ ನೀವು ಏನ್ರಿ ಜಿಲ್ಲಾ ಉಸ್ತುವಾರಿ ಸಚಿವರ ಮಾತು ಕೇಳಿ ನಮ್ಗೆ ಯಾರು ಕೇಳೋರಿಲ್ಲ ಮಾಡೋಲ್ಲ ಅಂತ ಹೇಳಿಬಿಟ್ರೆ ಇದು ಭ್ರಮೆ ತೆಗೆದು ಬಿಡ್ರಿ ಪ್ರತಿ ಒಂದು ನಿಮ್ಮ ಪ್ರಾಪರ್ಟಿ ನಿಮ್ಮ ಮನೆಯವ್ರ ಪ್ರಾಪರ್ಟಿ ನಿಮ್ಮ ಅಣ್ಣ ತಮ್ಮ ಪ್ರಾಪರ್ಟಿ ಎಲ್ಲ ಲೆಕ್ಕಪತ್ರ ನಮ್ಮಲ್ಲಿ ಬರ್ತಾ ಇದೆ ನೀವು ಏನ್ರಿ ಯಾರು ಕೇಳೋರಿಲ್ಲ ಮಾಡಿಲ್ಲ ಅಂತ ಹೇಳಿಬಿಟ್ರಿ ನಾಳೆ ದಿವಸ ನೀವು ಐಶ್ವರಾಮ್ ಇರ್ತೀರಿ ಅಂತ ಹೇಳಿ ನಿಮ್ ಕಲ್ಪನೆ ಇದ್ರೆ ತೆಗೆದು ಬಿಡ್ರಿ ನಾನ್ ಬಿಡೋನ್ ಮಗನಲ್ಲ ನನಗೆ ಯಾರು ಹಿಂದ್ ಬಿಡ್ತಿರಿ ಯಾರ್ ಸುಳ್ ಕೇಳ ಸಾಕ್ತಿರಿ ಅವ್ರಿಗೂ ನಾನು ಕಣತ್ತಾಗ ಬಿಡೋದಲ್ಲ ರಿಯಲ್ ಏನಿದ್ರೆ ನೀವು ಕೇಸ್ ಹಾಕಿರಿ ತನಿಖೆ ಮಾಡ್ರಿ ಅದಕ್ಕೆ ನಾನು ಸಹಕಾರಿಸ್ತೀನಿ ಹೊರತು ಸುಳ್ಳು ಸುಳ್ಳು ಕೇಸ್ ಆಗ್ಬಿಟ್ರೆ ನಾನ್ ಬಿಡೋನಲ್ಲ ಐಜಿ ಇರ್ಲಿ ಎಸ್ ಪಿ ಇರ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ ಇರ್ಲಿ ಡಿ ಎಸ್ ಪಿ ಇರ್ಲಿ ಈ ಲೆವೆಲ್ ಮಂದಿ ಯಾರು ಯಾರು ನಾನು ಹೇಳ್ತಾ ಇರೋದು ಗೊತ್ತಾಗ್ತಿರಬಹುದು ಬಹುಶಃ ನೀವು ಏನ್ರಿ ಎಲ್ಲ ಪಿ ಕೆನ ಮಾತು ಕೇಳಿ ಆರ್ ಕೆನ ಮಾತು ಕೇಳಿ ಏನ್ ಆಡಿದ್ರೆ ನಾಳೆ ದಿವಸ ಕೋರ್ಟ್ ನಿಮ್ಮ ಕುಣದಿ ಆಡಿಸ್ತದ ಇದು ನಿಮ್ಗೆ ಎಚ್ಚರಿಕೆ ನೀಡ್ತಾ ಇದ್ದೀನಿ ಮತ್ತು ಮೂರನೇ ವಿಷಯ ಪಿ ಕೆ ಏನು ನೀನು ಗುಂಡಗಳಿಂದ ಈ ಪುಡಾರಿ ರೌಡಿಗಳಿಂದ ನೀ ನನಗೆ ಬೆದರಿಕೆ ಮಾಡಿಸ್ತಾ ಇದೆಯಲ್ಲ ಇಂತ ಪುಡಾರಿ ರೌಡಿಗಳು ಇಂಥ ಗುಂಡಗಳ ಮ್ಯಾನುಫ್ಯಾಕ್ಚರ್ ಮಷಿನರಿ ನನ್ನ ಹತ್ರ ಇದೆ ನೀ ಏನು ಇವೆಲ್ಲ ಹೆದರಿಸಿ ಬಿಟ್ರೆ ಇವನು ಏನು ನಮ್ ಸರೆಂಡರ್ ಹೇಳಿ ಹೇಳಿದ್ರೆ ಭ್ರಮೆ ಇದ್ರೆ ತೆಗ್ದಿಬಿಡಪ್ಪ ಒಂದು ನಿನ್ನ ಪೊಲೀಸ್ ಸುಳ್ಳು ಕೇಸಿಂದ ನಾನು ಹಿಂಸರಿವನಲ್ಲ ಎರಡನೇದ್ದು ನಿನ್ನ ಈ ಗೂಡು ಬೆದರಿಕೆ ಗುಂಡಗಳಿಂದ ನಾನು ಹಿಂಸರೇನಲ್ಲ ಮೂರನೇದ್ದು ನೀನು ಏನು ನನಗೆ ಪದೇ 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 ಏನು ಈ ಪೋಸ್ಟ್ಗಳು ಬಿಟ್ರೆ ಈ ಪೋಸ್ಟ್ಗಳು ನನ್ನ ಮರ್ಯಾದ ಕಳಿತ ಅಂತ ಹೇಳಿ ನೀನು ಅದು ನಿನ್ನ ಭ್ರಮೆದಾಗಿದ್ರೆ ಅದನ್ನು ತೆಗೆದು ಬಿಡು ನಿನ್ನ ಏನು ನನ್ನ ಮೇಲೆ ಸುಳ್ಳು ಆರೋಪ ಹಾಕಿದ್ರೆ ಜನರು ಯಾರು ಒಪ್ಪೋದಿಲ್ಲ ಮತ್ತೊಂದು ವಿಷಯ ಹೇಳಕ್ ಇಷ್ಟಪಡ್ತೀನಿ ಇವೆಲ್ಲ ಹಗರಣ ಮಾಡಿದ್ದು ಇಲ್ಲಿಗೆ ನಿನ್ಸಿ ಬಿಡು ನಿನ್ಗು ಮುಂದೆ ಕಷ್ಟ ಕಮ್ಮಾಗುತ್ತೆ ಮತ್ತು ನಾವು ಯಾವುದೇ ಕಾರಣಕ್ಕ ನೀನು ಏನೇನು ಹಗರಣ ಮಾಡ್ತಾ ಇದ್ದೀವಿ ಬಿಡೋಣಲ್ಲ ಮತ್ತೊಮ್ಮೆ ಮಗದೊಮ್ಮೆ ಈ ಎಲ್ಲ ನಿನ್ನ ಮೂರು ಗ್ರೂಪ್ ಏನಿದೆ ಗುಂಡಾ ಗ್ರೂಪ್ ಲಂಚ ತಗೋ ಪೊಲೀಸ್ ಗ್ರೂಪ್ ಮತ್ತು ನಿನ್ನ ಬಗೆಟ್ ಚಮಚ ಗ್ರೂಪ್ ಆ್ಯಂಡ್ ನಿನ್ನ ಸೋಷಿಯಲ್ ಮೀಡಿಯಾ ಗ್ರೂಪ್ ಎಲ್ಲರಿಗೂ ಎಚ್ಚರಿಕೆ ನೀಡ್ತಾ ಇದ್ದೀನಿ ನಿಮ್ಗೆ ಯಾವ ಗೂಡು ಅಂತ ನಾನು ಸರಿಯೋಣಲ್ಲ ನಿಮ್ಮ ಈ ಒಂದು ದಮಕಿಗಳಿಂದ ನಾನು ಬಂದು ಬೇರೆಯವರು ಸರೆಂಡರ್ ಆಗಬ್ರೆ ನಾನು ಆಳ್ದವನಲ್ಲ ಇತಿಹಾಸ ಕೇಳಿಕೊಂಡು ತಿಳ್ಕೊಂಡು ನನ್ನ ಬಗ್ಗೆ ತಿಳ್ಕೊ ನಾನು ಏನಿದ್ದೀನಿ ಅಂತ ತಿಳ್ಕೊ ನಿಮ್ಮ ತಂದೆ ಪೂಜೆ ತಂದೆಯವರು ಮೂವತ್ತೈದು ವರ್ಷ ಗುರುಮೆಡ್ಕಲ್ ಮತ ಕ್ಷೇತ್ರದಲ್ಲಿ ಆಯ್ದವನು ಅದೇ ಕ್ಷೇತ್ರದವನು ನಾನು ಆ ಕ್ಷೇತ್ರದಾಗ ಹೋಗಿ ನಿಮ್ ತಂದೆಯವರ ಚೇಲ ಚಂಚೆಗಳಿಗೆ ಹೋಗಿ ಕೇಳು ಮಣಿಕಂಠ ರಾಠೋಡ್ ಏನದನ್ನ ಅಂತ ಕೇಳಿಕೊಂಡು ನಂತರ ಆ ಒಂದು ಪ್ರಯತ್ನಗಳು ಪಿಕೆ?